Hi all, welcome back to my YouTube channel. ಎಲ್ಲರಿಗೂ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಸಂಕ್ರಾಂತಿಯಲ್ಲಿ ಎಳ್ಳು ಬೆಲ್ಲ ಪೊಂಗಲ್ ಸೇವಿಸುವುದು ತುಂಬಾ ವಿಶೇಷ. ಸಂಕ್ರಾಂತಿ ಹಬ್ಬದ ಎಳ್ಳು ಬೆಲ್ಲಕ್ಕೆ ತುಂಬಾ ಪ್ರಾಶಸ್ತ್ಯ ಇದೆ. ಸೊ ಇವತ್ತಿನ ವಿಡಿಯೋದಲ್ಲಿ ನಾವು ಎಳ್ಳು ಬೆಲ್ಲ ಹೇಗೆ ಮಾಡೋದು ಅಂತ ನೋಡ್ಕೊಳ್ಳೋಣ. ಮೊದಲಿಗೆ ನಾನಿಲ್ಲಿ ಕಾಲು ಕೆ ಜಿ ಆಗುವಷ್ಟು ಕಡಲೆ ಬೀಜ, ಕಾಲು ಕೆ ಜಿ ಆಗುವಷ್ಟು ಕಟ್ ಮಾಡಿರುವಂತಹ ಒಣಕೊಬ್ಬರಿ, ಮುನ್ನೂರು ಗ್ರಾಮ್ ಆಗುವಷ್ಟು ಕಟ್ ಮಾಡಿರುವಂತಹ ಬೆಲ್ಲ, ಇನ್ನೂರು ಗ್ರಾಮ್ ಆಗುವಷ್ಟು ಕಡಲೆಪಪ್ಪು, ಹಾಗೆ ಇನ್ನು ಇನ್ನೂರು ಗ್ರಾಮ್ ಆಗುವಷ್ಟು ನಾನಿಲ್ಲಿ ಎಳ್ಳು, ಬಿಳಿ ಎಳ್ಳು ತೊಗೊಂಡಿದ್ದೀನಿ. ಹಾಗೆ ಇವೆರಡು ಆಪ್ಷನಲ್ಲು, ನೀವು ಬೇಕಿದ್ರೆ ಹಾಕ್ಕೊಳ್ಳಿ, ಬೇಡ ಅಂದರೆ ಸ್ಕಿಪ್ ಮಾಡ್ಕೊಳ್ಳಿ. ಸೊ ಸ್ಟಾರ್ಟ್ ಮಾಡೋಣ ನೋಡಿ. ಮೊದಲಿಗೆ ಒಂದು ಪ್ಯಾನ್ ಇಟ್ಕೊಂಡು ಫಸ್ಟು ಎಳ್ಳನ್ನ ಹುರ್ಕೊಳ್ಬೇಕು. ಸೊ ಇದು ಸ್ವಲ್ಪ ಘಮ ಬರೋವರೆಗೂ ಹುರ್ಕೊಳ್ಳಿ, ಸೀದೋಗದೆ ಇರೋ ಹಾಗೆ ನೋಡ್ಕೊಳ್ಳಿ. ಸೊ ಹೀಗೆ ಕೈ ಆಡಿಸ್ತಾ ಇರಿ. ಸೊ ಇದು ಎಳ್ಳು ಹುರಿದಿದ್ದಾಯಿತು. ಈಗ ಇದನ್ನು ನಾನು ಒಂದು ಬೌಲ್ಗೆ ಹಾಕ್ಕೊಂಡಿದ್ದೀನಿ. ಈಗ ಕಡಲೆಪಪ್ಪನೂ ಹುರ್ಕೊಳ್ತಾ ಇದ್ದೀನಿ. ಸೊ ಇದನ್ನು ಅಷ್ಟೇ ಒಂದೇ ನಿಮಿಷ ಕೈ ಆಡಿಸಿದ್ರೆ ಸಾಕಾಗುತ್ತೆ. ಸೊ ಎಳ್ಳಲ್ಲಿ ತುಂಬಾ ಪ್ರೋಟೀನ್ ಇರುತ್ತೆ. ಈ ಸಂಕ್ರಾಂತಿ ಸಮಯದಲ್ಲಿ ಎಳ್ಳು ನಮಗೆ ಏನಾಗುತ್ತೆ, ಚಳಿ ಜಾಸ್ತಿ ಇರುತ್ತಲ್ಲ, ಸೊ ಅಂಥ ಟೈಮಲ್ಲಿ ಚಳಿ ಆಗೋದ್ರಿಂದ ನಮ್ಮ ದೇಹನ ಬೆಚ್ಚಗಿಡೋದಕ್ಕೆ ಎಳ್ಳು ತುಂಬಾ ಸಹಾಯ ಮಾಡುತ್ತೆ. ಅಷ್ಟೇ ಅಲ್ಲದೆ ಈ ಒಣಕೊಬ್ಬರಿ ಹಾಗೆ ಕಡಲೆಪಪ್ಪು ತಿನ್ನೋದ್ರಿಂದ ನಮ್ಮ ದೇಹಕ್ಕೆ ಬೇಕಾಗಿರುವಂಥ ಮಾಯಿಶ್ಚರ್ ಸಿಗುತ್ತೆ. ಹಾಗೆ ಇವಾಗ ನೋಡಿ, ನಾನು ಒಣಕೊಬ್ಬರಿನೂ ಹಾಕ್ಕೊಂಡು ಹುರ್ಕೊಳ್ತಾ ಇದ್ದೀನಿ. ಇದನ್ನು ಅಷ್ಟೇ ಒಂದು ನಿಮಿಷ ಹುರ್ಕೊಂಡ್ರೆ ಸಾಕಾಗುತ್ತೆ. ಸೊ ಇದನ್ನು ಕೂಡ ನಾನು ಆ ಬೌಲ್ಗೆ ಹಾಕ್ಕೊಳ್ತೀನಿ ಹುರಿದ್ಬಿಟ್ಟು. ಈಗ ನೆಕ್ಸ್ಟು ನಾನು ಕಡಲೆ ಬೀಜ, ಇದನ್ನು ಅಷ್ಟೇ ಒಂದು ಸ್ವಲ್ಪ ಕೆಂಪಾಗೋವರೆಗೂ ಹುರ್ಕೊಳ್ಬೇಕು. ಸೊ ಕಡಲೆ ಬೀಜದಲ್ಲಿ ತುಂಬಾ ಪ್ರೋಟೀನ್ ಆ್ಯಂಡ್ ಕ್ಯಾಲ್ಶಿಯಮ್ ಇರುತ್ತೆ. ಸೊ ಅಷ್ಟೇ ಅಲ್ಲದೆ ಇವೆಲ್ಲ ತಿನ್ನೋದ್ರಿಂದ, ಎಳ್ಳು ಬೆಲ್ಲ ತಿನ್ನೋದ್ರಿಂದ ನಮ್ಮ ಜೀರ್ಣಕ್ರಿಯೆಗೆ ತುಂಬಾ ಸಹಾಯ ಮಾಡುತ್ತೆ. ಅಷ್ಟೇ ಅಲ್ಲದೆ ನಾ ಎಳ್ಳು ಬೆಲ್ಲ ತಿನ್ನೋದ್ರಿಂದ ನಮ್ಮ ದೇಹಕ್ಕೆ ಶಕ್ತಿ ಹಾಗೆ ನಮ್ಮ ಸ್ಕಿನ್ಗೆ ಗ್ಲೋ ಕೂಡ ಕೊಡುತ್ತೆ. ಸೊ ನೋಡಿ, ಇದು ಹುರಿದಿದ್ದಾಯಿತು. ಇದನ್ನು ಕೂಡ ಒಂದು ಮರಕ್ಕೆ ಹಾಕ್ಕೊಂಡು ನಾನು ಈಗ ಏನು ಮಾಡ್ತೀನಿ, ಇದು ಸಿಪ್ ಚೆನ್ನಾಗಿ ಆರಬೇಕು ಫಸ್ಟು. ಆರಿದ್ಮೇಲೆ ಸಿಪ್ಪೆ ಎಲ್ಲ ತೆಕ್ಕೊಂಡು ಈ ಥರ ಕಡಲೆ ಬೀಜ ಒಪ್ಪಾಗಿ ಮಾಡಿಟ್ಕೊಳ್ಬೇಕು. ಸೊ ನೋಡಿ, ಈಗ ರೆಡಿ ಇದೆ. ಈಗ ಇದನ್ನು ಕೂಡ ಅದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಇಲ್ಲಿ ನಾನು ಮುನ್ನೂರು ಗ್ರಾಮ್ ಆಗುವಷ್ಟು ಬೆಲ್ಲ ಕೂಡ ತೊಗೊಂಡಿದ್ನಲ್ಲ ಕಟ್ ಮಾಡಿ, ಅದನ್ನು ಕೂಡ ಆ್ಯಡ್ ಮಾಡ್ತಾ ಇದ್ದೀನಿ. ನೀವು ಬೇಕಿದ್ದರೆ ಎಲ್ಲನೂ ಸಮ ಪ್ರಮಾಣದಲ್ಲೇ ತೊಗೊಳ್ಬೋದು, ನಿಮ್ಮಿಷ್ಟ. ಈಗ ಅವೆರಡು ನಾನು ಇವೆರಡು ಆಪ್ಷನ್ ಅಂತ ಹೇಳಿದ್ದೆ, ನೀವು ಬೇಕಿದ್ರೆ ಹಾಕೊಳ್ಳಿ. ಮಕ್ಳಿಗೆ ತುಂಬ ಇಷ್ಟ ಆಗುತ್ತೆ, ಇದು ಸ್ವಲ್ಪ ಕಲರ್ ಕಲರ್ ಆಗಿರುತ್ತಲ್ಲ ನೋಡೋದಕ್ಕೆ. ಸೊ ನೋಡಿ, ಈಗ ಎಲ್ಲ ಮಿಕ್ಸ್ ಹಾಕಿ ಮಿಕ್ಸ್ ಮಾಡಿದ್ರೆ ಎಳ್ಳು ಬೆಲ್ಲ ರೆಡಿ ಆಯಿತು. ಸೊ ನೋಡಿದ್ರಲ್ಲ, ಇಷ್ಟೆಲ್ಲ ಸಂಕ್ರಾಂತಿ ಎಳ್ಳು ಬೆಲ್ಲ ತಿನ್ನೋದ್ರಿಂದ ಆರೋಗ್ಯಕ್ಕೆ ಸಂ ಎಷ್ಟೆಲ್ಲ ಯೂಸ್ ಇದೆ ಅಂತ. ಸೊ ನಾವು ಮಿಸ್ ಮಾಡದೆ ಸಂಕ್ರಾಂತಿ ದಿನ ಎಳ್ಳು ಬೆಲ್ಲ ತಿಂದು ಒಳ್ಳೆ ಮಾತಾಡೋಣ. ಸೊ ಎಲ್ಲರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಸೊ.